ಇನ್ನು ಸಿಎಂ ಭೇಟಿಯ ವೇಳೆ ಭದ್ರತಾ ನಿಯಮ ಉಲ್ಲಂಘನೆ ಮಾಡಿದಂತಹ ಆರೋಪ ಕೇಳಿಬಂದಿದೆ. ಶಾಸಕ janardhana reddy ಕಾರ್ ಸೀಸ್ ಮಾಡಿದ್ದಾರೆ ಪೊಲೀಸರು. ಗಂಗಾವತಿ ಟ್ರಾಫಿಕ್ ಪೊಲೀಸರಿಂದ janardhana reddy ಕಾರು ವಶಕ್ಕೆ ಪಡೆಯಲಾಗಿದೆ. ಅಕ್ಟೋಬರ್ 5ರಂದು ಕೊಪ್ಪಳಕ್ಕೆ ಸಿಎಂ ಸಿದ್ದರಾಮಯ್ಯ ಭೇಟಿ ನೀಡಿದರು. ಸಂಜೆ ಜಿಂದಾಲ್ ಏರ್ಪೋರ್ಟ್ಗೆ ಆಗಮಿಸ್ತಾ ಇದ್ದಂತಹ ಸಿಎಂ, ಈ ವೇಳೆ ಸಿಎಂಗೆ ಪೊಲೀಸರಿಂದ ಝೀರೋ ಟ್ರಾಫಿಕ್ ವ್ಯವಸ್ಥೆ ಇತ್ತು. ಸಿಎಂ ಬೆಂಗಾವಲು ಪಡೆ ಎದುರು janardhana reddy ಅವರ ಕಾರು ಹೋಗ್ತಾ ಇತ್ತು. ರೂಲ್ಸ್ ಬ್ರೇಕ್ ಆದಂತಹ ಹಿನ್ನೆಲೆ ಈಗ janardhana ರೆಡ್ಡಿಯ 3 ಕಾರನ್ನ ಪೊಲೀಸರು ಸೀಸ್ ಮಾಡಿದ್ದಾರೆ. ರೇಂಜ್ ರೋವರ್, ಸ್ಕಾರ್ಪಿಯೋ ಹಾಗೂ ಫಾರ್ಚುನರ್ ಈ 3 ಕಾರನ್ನ ಪೊಲೀಸರು ವಶಕ್ಕೆ ಪಡೆದಿದ್ದಾರೆ. ಸಿಎಂ ಭೇಟಿಯ ಸಂದರ್ಭ ಭದ್ರತಾ ನಿಯಮ ಉಲ್ಲಂಘನೆಯ ಆರೋಪ, ಹಾಗಾಗಿ ಶಾಸಕ janardhana reddy ಅವರ ಕಾರನ್ನ ಪೊಲೀಸರು ಸೀಸ್ ಮಾಡಿದ್ದಾರೆ. ಇದೇ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಮಾಹಿತಿ ಕೊಡ್ತಾರೆ ನಮ್ಮ ಪ್ರತಿನಿಧಿ ದೊಡ್ಡೇಶ್. ಇದೀಗ ನಮ್ಮ ಜೊತೆ ಸಂಪರ್ಕದಲ್ಲಿದ್ದಾರೆ. ದೊಡ್ಡೇಶ್, ಏನಿದು ರೆಡ್ಡಿ ಅವರ ಕಾರ್ ಸೀಸ್ ಮಾಡೋದಕ್ಕೆ ಏನ್ ಕಾರಣ?
ವೀಣಾ, ಏನು ಇದೇ ತಿಂಗಳು 5ನೇ ತಾರೀಕಿನಂದು ಮುಖ್ಯಮಂತ್ರಿ ಸಿದ್ದರಾಮಯ್ಯ ಕೊಪ್ಪಳ ಮತ್ತೆ ರಾಯಚೂರು ಜಿಲ್ಲೆಯ ಪ್ರವಾಸವನ್ನು ಹಮ್ಮಿಕೊಂಡಿರ್ತಾರೆ. ಈ ಸಂದರ್ಭದಲ್ಲಿ ಅವರು ಮಾನ್ವಿಯ ಒಂದು ದಸರಾ ಕಾರ್ಯಕ್ರಮವನ್ನು ಮುಗಿಸಿಕೊಂಡು ಜಿಂದಾಲ್ ಏರ್ಪೋರ್ಟ್ಗೆ ಹೋಗುವ ಸಂದರ್ಭದಲ್ಲಿ ಗಂಗಾವತಿಯಲ್ಲಿ ಜೀರೋ ಟ್ರಾಫಿಕ್ ಇರ್ತಕ್ಕಂಥ ಹಿನ್ನೆಲೆಯಲ್ಲಿ ಮುಖ್ಯಮಂತ್ರಿಗಳಿಗೆ ಗಂಗಾವತಿ ನಗರದಲ್ಲಿ ವೆಹಿಕಲ್ಗಳನ್ನ ಸ್ಟಾಪ್ ಮಾಡಿರ್ತಾರೆ. ಈ ಸಂದರ್ಭದಲ್ಲಿ janardhan reddy ಅವರು ವೆಹಿಕಲ್ ಅನ್ನು ಕೂಡ ಸ್ಟಾಪ್ ಮಾಡಿರ್ತಾರೆ. ಯಾಕಂತ ಹೇಳಿದ್ರೆ ಸಿಎಂ ಅವರು ಕಾನ್ವೆ ಹೋಗುವಂತ ದಾರಿಯಲ್ಲಿ ಯಾವ ವೆಹಿಕಲ್ ಕೂಡ ಅಡ್ಡಾಡಬಾರ್ದು ಅಂತ ಹೇಳಿ ವೆಹಿಕಲ್ ಅನ್ನು ಸ್ಟಾಪ್ ಮಾಡಿರ್ತಾರೆ. ಆ ಸಂದರ್ಭದಲ್ಲಿ janardhan reddy ಅವರು ಒಂದು 10ರಿಂದ 15 ನಿಮಿಷಗಳ ಕಾಲ ಅಲ್ಲಿ ನಿಂತ್ಕೊಳ್ತಾರೆ. ಅದಾದ ಬಳಿಕ ಅವರು ಏನು ಡಿವೈಡರ್ ಅನ್ನ ಹತ್ತಿಸ್ಕೊಂಡು ಮತ್ತೊಂದು ರಸ್ತೆಗೆ, ಅಂದ್ರೆ ಸಿಎಂ ಕಾನ್ವೆ ಹೋಗುವಂತ ಒಂದು ರಸ್ತೆಗೆ ಬರ್ತಾರೆ. janardhan reddy ಅವರ ಒಂದು ವೆಹಿಕಲ್ ಇಂದ ವೆಹಿಕಲ್ ಡಿವೈಡರ್ ದಾಟ್ಕೊಂಡು ಬಂದ ಬಳಿಕ ಕೆಲವೇ ಕ್ಷಣಗಳಲ್ಲಿ ಸಿಎಂ ಅವರ ಕಾನ್ವೆ ಬರ್ತದೆ. ಸಿಎಂ ಅವರ ಕಾನ್ವೆ ಕೂಡ ಅವರಿಗೆ ಎದುರಾಗ್ತದೆ. ಈ ಸಂದರ್ಭದಲ್ಲಿ ಪೊಲೀಸರು ಸಾಕಷ್ಟು ವಿಚಲಿತರಾಗ್ತಾರೆ. ಯಾಕಂತ ಅಂದ್ರೆ ಜೀರೋ ಟ್ರಾಫಿಕ್ ಇರ್ತಕ್ಕಂಥ ಹಿನ್ನೆಲೆಯಲ್ಲಿ ವೆಹಿಕಲ್ಗಳು ಸಾಕಷ್ಟು ರಭಸವಾಗಿ ಬರ್ತಾ ಇರ್ತವೆ. ಈ ಸಂದರ್ಭದಲ್ಲಿ ಎದುರಿಗೆ ಬಂದಂತ janardhan reddy ಅವರ ಒಂದು ವೆಹಿಕಲ್ ಅನ್ನು ನೋಡಿ ಸಹಜವಾಗಿ ಸಿಎಂ ಅವರ ಒಂದು ಕಾನ್ವೆದಲ್ಲಿ ಇರ್ತಕ್ಕಂಥ ವಾಹನ ಅಂದ್ರೆ ಸಿಎಂ ಕಾನ್ವೆದವರು ವಿಚಲಿತರಾಗ್ತಾರೆ. ಈ ಸಂದರ್ಭದಲ್ಲಿ janardhan reddy ಅವರ ವಿರುದ್ಧ, ಅವರ ಒಂದು ಕಾರು ಚಾಲಕರ ವಿರುದ್ಧ, ಅಂದ್ರೆ ಒಟ್ಟು 3 ಕಾರುಗಳ ವಿರುದ್ಧ ಗಂಗಾವತಿ ನಗರ ಠಾಣೆಯಲ್ಲಿ ಟ್ರಾಫಿಕ್ ಸ್ಟೇಷನ್ ಅಲ್ಲಿ ಪ್ರಕರಣವನ್ನು ದಾಖಲು ಮಾಡ್ತಾರೆ. ಈ ಹಿನ್ನೆಲೆಯಲ್ಲಿ ಏನು ಗಂಗಾವತಿ ಇಂದ ಏನು ಟ್ರಾಫಿಕ್ ಪೊಲೀಸರು ಬೆಂಗಳೂರಿಗೆ ಹೋಗಿ janardhan reddy ಅವರ ಏನು ಕಾರು ಬೆಂಗಳೂರು ಇರುತ್ತದೆ. ಈ ಹಿನ್ನೆಲೆಯಲ್ಲಿ ಅವರ ರೇಂಜ್ ರೋವರ್ ಕಾರು, ಮತ್ತೊಂದ್ ಕಡೆ ಬೊಲೆರೋ, ಮತ್ತೊಂದ್ ಕಡೆ ಇದು ಸ್ಕಾರ್ಪಿಯೋ, ಮತ್ತೊಂದು ಫಾರ್ಚುನರ್ ಕಾರನ್ನ, ಈಗ ಒಟ್ಟು 3 ಕಾರುಗಳನ್ನ ಇದೀಗ ಗಂಗಾವತಿ ಟ್ರಾಫಿಕ್ ಪೊಲೀಸರು ವಶಪಡಿಸಿಕೊಂಡು ಬಂದಿರತಕ್ಕಂಥದ್ದು. ಸಹಜವಾಗಿ janardhan reddy ಅವರ ಈ ಒಂದು ಕ್ರಮಕ್ಕೆ ಸಾಕಷ್ಟು ಆಕ್ರೋಶ ವ್ಯಕ್ತವಾಗಿತ್ತು. ಯಾಕಂತ ಹೇಳಿದ್ರೆ ಸಿಎಂ ಕಾನ್ವೆ ಇರತಕ್ಕಂಥದ್ದು ಹಿನ್ನೆಲೆಯಲ್ಲಿ, ಜೀರೋ ಟ್ರಾಫಿಕ್ ಇರ್ತಕ್ಕಂಥ ಹಿನ್ನೆಲೆಯಲ್ಲಿ ವೆಹಿಕಲ್ಗಳು ಹೆಚ್ಚು ರಭಸವಾಗಿ ಬರ್ತಾ ಇರೋ ಸಂದರ್ಭದಲ್ಲಿ ಎದುರಿಗೆ ಬಂದಂತ ವಾಹನಗಳಿಗೆ ಏನಾದ್ರೂ ಅಪಘಾತಗಳಾದ್ರೆ ಸಹಜವಾಗಿಯೇ ಅದು ಒಂದು ರೀತಿಯಲ್ಲಿ ಭದ್ರತಾ ಲೋಪ ಆಗ್ತದೆ. ಈ ಹಿನ್ನೆಲೆಯಲ್ಲಿ ಈ ಪ್ರಕರಣವನ್ನು ಪೊಲೀಸರು ಸಾಕಷ್ಟು ಗಂಭೀರವಾಗಿ ತೆಗೆದುಕೊಂಡು ಅದಕ್ಕೆ ಮುಂದುವರೆದ ಭಾಗವಾಗಿ ಇದೀಗ 3 ವಾಹನಗಳನ್ನ ಕೂಡ ಸೀಸ್ ಮಾಡಿರ್ತಕ್ಕಂಥದ್ದು. Veena.
Yes, thank you Doddesh ತಮ್ಮ ಮಾಹಿತಿಗಾಗಿ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.